ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘದಿಂದ ಎರಡನೇ ದಿನಕ್ಕೆ ಕಾಲಿಟ್ಟ ಅಹೋರಾತ್ರಿ ಸತ್ಯಾಗ್ರಹ. ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಈಶ್ವರ್ ಖಂಡ್ರೆ ಅವರ ಕಚೇರಿ ಎದುರುಗಡೆ ಸುಮಾರು ಅಂಗನವಾಡಿ ಕಾರ್ಯಕರ್ತರು, ಅಂಗವಿಕಲರು ಹಾಗೂ ಅನೇಕ ಕಾಯಿಲೆಗಳನ್ನು ಎದುರಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆ ಬಗೆಹರಿಸದ ಜಿಲ್ಲಾಡಳಿತ ಅಧಿಕಾರಿಗಳು ಹಾಗೂ ಜಿಲ್ಲಾ ಚುನಾಯಿತ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿಗಳು.
ಡೇ ಆ್ಯಂಡ್ ನೈಟ್ ಕಾರ್ಯಕರ್ತೆಯರ ಸ್ವತಂತ್ರ ಸಂಘಟನೆಯ ಈ ಅಹೋರಾತ್ರಿ ಧರಣಿ 2 ದಿವಸ ನಡೀತಾ ಇದೆ. ನಮಗೆ ಏನು ಈ ಕಲ್ಯಾಣ ಕರ್ನಾಟಕದಲ್ಲಿ ಇವರೇನು LKG UKG ಅಂತ ಏನು PPC ಸೆಂಟರ್ಗಳನ್ನು ತೆಗೆದು ನಮ್ಮ ಅಂಗನವಾಡಿಗಳು ಮುಚ್ಚಬೇಕಂತ ಏನು ಹುನ್ನಾರ ನಡೆಸ್ತಾ ಇದ್ದಾರೆ, ಅದನ್ನು ವಿರೋಧಿಸಿ ನಾವು ಡೇ ಆ್ಯಂಡ್ ನೈಟು ಈ ಹೋರಾಟವನ್ನು, ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೀವಿ. ಇದನ್ನು ವಾಪಸ್ ತಗೊಳ್ಳಿಲ್ಲ ಬರಂಥ ದಿನಗಳಲ್ಲಿ ನಾವು ಅಮರಣ ಉಪವಾಸ ಸತ್ಯಾಗ್ರಹ ಅಂದರೆ ಇಂಡೆಫಿನೆಟ್ ಸ್ಟ್ರೈಕ್ ಅಂತ ಹೋರಾಟ ಮಾಡ್ತೀವಿ, ಪಿಕೆಟಿಂಗ್ ಮಾಡ್ತೀವಿ, ಮತ್ತು ಎಲ್ಲ ಕಡೆ ರಸ್ತೆ ತಡೆ ಮಾಡೋಂಥ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಅನಿವಾರ್ಯ ಆಗ್ತದೆ ಅಂತ ನನ್ನ ಗಮನಕ್ಕೆ ತರ್ತಾ ಇದ್ದೀವಿ. ದಯವಿಟ್ಟು ಶೀಘ್ರದಲ್ಲಿ ಸರ್ಕಾರ ನಮ್ಮ ಸಂಘಟನೆಯೊಂದಿಗೆ ಸ್ಪಂದಿಸಿ ಈ ಸಮಸ್ಯೆಗೆ ಹಿಂಪಡಿಬೇಕು. ಈ LKG UKG ಅಂತ ಏನು ಇದು ಸ್ಕೂಲ್ ಅಂತ ಎಲ್ಲತ್ರ ಅದನ್ನು ಹಿಂಪಡ್ರಿ ಆದೇಶ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತಿನ ಈ ಹೋರಾಟವು ಬೀದರ್ ಜಿಲ್ಲೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ವತಿಯಿಂದ ನಾವು ಮಾಡುತ್ತಿರುವಂಥ ಹೋರಾಟವು ನಮ್ಮ ಎಲ್ಲ ಜಿಲ್ಲೆಯಲ್ಲಿ ನಮ್ಮ ರಾಜ್ಯದಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಇದು ಚಿಂತನೆ ವಿಷಯವಾಗಿದೆ. ಪ್ರತಿಯೊಂದು ಕಡೆ LKG UKGಯನ್ನು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ LKG UKGಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಆರಂಭಿಸಿದರೆ ಈಗಾಗಲೇ ಅದು ಆರಂಭಿಸದೇ ಇರುವುದರಿಂದ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳು ಬರಲು ಸಾಧ್ಯತೆ ಇಲ್ಲ. ಹಾಗೂ ಈಗಾಗಲೇ ಹಲವಾರು ಕಡೆ ನೈಟಿಂಗಲ್ ಸ್ಕೂಲ್ಗಳನ್ನು ತೆಗೆದಿದ್ದಾರೆ ಗ್ರಾಮೀಣಗಳಲ್ಲಿ. ಹಾಗೂ LKG UKG ಸ್ಕೂಲ್ಗಳನ್ನು ಆದೇಶಗಳನ್ನು ಕೆಲವರಿಗೆ ಕೊಟ್ಟಿರ್ತಾರೆ. ಆದ್ದರಿಂದ ನಮಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳು ಮೊದಲೇ ಬರ್ತಾ ಇಲ್ಲ. ಆದರೆ ಹಿಂದಿನ ಸರ್ಕಾರವು LKG UKG ಸ್ಕೂಲ್ಗಳನ್ನು ನಾವು ಆರಂಭಿಸುವುದಕ್ಕೆ ಮೊದಲಾಗಿ ಅಂಗನವಾಡಿ ಕಾರ್ಯಕರ್ತರನ್ನು ಒಂದು ವರ್ಷ ಟ್ರೈನಿಂಗನ್ನು, ತರಬೇತಿಗಳನ್ನು ಕೊಟ್ಟು ನಿಮ್ಮನ್ನೇ ಶಿಕ್ಷಕರೆಂದು ನೇಮಕ ಮಾಡಿಕೊಳ್ಳುತ್ತೇವೆ ಎಂದು ಆಶ್ವಾಸನೆ ಕೊಟ್ಟಿದ್ದರು. ಅದನ್ನು ಕೈಬಿಟ್ಟು ಈಗಾಗಲೇ ಬಂದಂಥ ಸರ್ಕಾರವು, ಈಗಿದ್ದಂಥ ಸರ್ಕಾರವು ಕಲ್ಯಾಣ ಕರ್ನಾಟಕದಲ್ಲಿ ಈಗಾಗಲೇ LKG UKGಯನ್ನು ಆರಂಭಿಸಿ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಹೊಡೆತವನ್ನು ಕೊಟ್ಟು ಮಾಡ್ತಿರೋದು ಸುದ್ದು ಸರ್ಕಾರದಲ್ಲಿ ಮಾಡುತ್ತಿರುವುದನ್ನು ಸುದ್ದು ತಪ್ಪಾಗಿದೆ ಎಂದು ನಮ್ಮೆಲ್ಲರಿಗೆ ತಿಳಿದು ಬಂದಿರುತ್ತದೆ. ಆದರೆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಮಂತ್ರಿಗಳು ಅವರು ನಮ್ಮ ಮಹಿಳೆಯರಿಗಾಗಿ ಚಿಂತನೆ ಮಾಡಬೇಕಾಗಿದ್ದ ವಿಷಯವಾಗಿದೆ. ಅವರು ಹಗಲು ರಾತ್ರಿ ಅದನ್ನು ಪ್ರಯತ್ನಪಟ್ಟು LKG UKG ಆದೇಶವನ್ನು ಹೊರಡಿಸಿದ್ದು ರದ್ದುಪಡಿಸಬೇಕು. ಅದೇ LKG UKGಗಳನ್ನು ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ವಹಿಸಿಕೊಡಬೇಕು. ಇಲ್ಲದಿದ್ದಲ್ಲಿ ಆ LKG UKG government ಸ್ಕೂಲ್ನಲ್ಲಿ ತೆಗೆದಿರುವಂಥದ್ರಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ಶಿಕ್ಷಕಿ ಎಂದು ಪರಿಗಣಿಸಬೇಕು. ನಾವು ಈಗಾಗಲೇ 49 ವರ್ಷಗಳಿಂದ ಅಂಗನವಾಡಿ ಕೇಂದ್ರಗಳಲ್ಲಿ ತಾಯಿ ಗರ್ಭದಲ್ಲಿ ಮೂಡಿರುವಂಥ 3 ತಿಂಗಳ ಮಗುವಿಂದ 3 ವರ್ಷದ ಮಕ್ಕಳವರೆಗೂ ನಮ್ಮ ಕಣ್ಣಿನ ರೆಪ್ಪೆಗಳಂತೆ ಮಕ್ಕಳನ್ನು ಕಾಯ್ದು ಕಾಪಾಡಿ 3 ವರ್ಷದ ನಂತರ LKG UKG ಸರ್ಕಾರ ಶಾಲೆಗಳಲ್ಲಿ ಅವರನ್ನು ಕೊಡಲಿಕ್ಕೆ ನಮಗೂ ನಮ್ಮ ಹೃದಯಗಳನ್ನು ತಳಮಳವಾಗುತ್ತಲಿದೆ. ನಮ್ಮ ಮಕ್ಕಳನ್ನು ದಣಿಗೆ ತೆಗೆದುಕೊಂಡು ಅವರು LKG UKG ಸರ್ಕಾರ ಶಾಲೆಗಳಲ್ಲಿ ನಡೆಸ್ತಾರೆ ಎಂಬುದು ಅದು ಸರಿಯಷ್ಟು ತಪ್ಪೆಷ್ಟು ಎಂಬುದು ಸರ್ಕಾರಕ್ಕೆ ಗೊತ್ತಾಗಿರಬೇಕು. ನಮ್ಮ ಮಕ್ಕಳಿಗೆ ಅವರಿಗೆ ಕೊಡಲು ನಮ್ಮ ಮನಸ್ಸಿಲ್ಲ. ನಾವು ಪ್ರತಿ ಒಂದೊಂದು ಸರ್ವೆ ಮಾಡ್ತೇವೆ, BLO ಸರ್ವೆಗಳನ್ನು ಮಾಡ್ತೇವೆ, ಆಮೇಲೆ ಹೆಲ್ತ್ ಎಜುಕೇಷನ್ ಸರ್ವೆ ಮಾಡ್ತೀವಿ, ಆನೆಕೋಲಿನ ಗೋಲಿ ಹಂಚೋದು, ಪ್ರತಿ ಒಂದೊಂದು ಸರ್ವೆಗಳನ್ನು ನಾವು ಮಾಡ್ತೇವೆ, ಜಾತಿಗಳ ಗಣಗಳನ್ನು ಮಾಡ್ತೀವಿ, ಆಮೇಲೆ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತೀವಿ. ಪ್ರತಿ ಒಂದೊಂದರಲ್ಲಿ ಸರ್ವೆಗಳನ್ನು ಮಾಡ್ಲಿಕ್ಕೆ ಅಂಗನವಾಡಿ ಕಾರ್ಯಕರ್ತರು ಎಲಿಜಿಬಲ್ ಆಗಿದ್ದಾರೆ. ಆದರೆ LKG UKG 4 ನುಡಿಗಳನ್ನು ಇಂಗ್ಲೀಷ್ ಹೇಳಲು ನಮ್ಮಿಂದ ಸಾಧ್ಯವಿಲ್ಲೇನು? ನಾವು ಪ್ರತಿಯೊಬ್ಬೊಬ್ಬರು ಪದವೀಧರರಾಗಿದ್ದೇವೆ, ಶಿಕ್ಷಣವನ್ನು ತೆಗೆದುಕೊಂಡವರಾಗಿದ್ದೇವೆ. ಅದನ್ನು ನಮಗೆ ವಹಿಸಿಕೊಡಬೇಕೆಂದು ರಾಜ್ಯದಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರ ಬೇಡಿಕೆ ಆಗಿರುತ್ತದೆ. ಈಗಾಗಲೇ ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಕಲ್ಯಾಣ ಕರ್ನಾಟಕದಲ್ಲಿ ಆರಂಭವಾಗಿರುವಂಥದ್ದನ್ನು ಹೊರತುಪಡಿಸಿ ಇನ್ನು ಮುಂದೆ ಉಳಿದ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ LKG UKG ಪ್ರಾರಂಭ ಮಾಡಲು ಆದೇಶ ಹೊರಡಿಸ್ತೇವೆ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಅದು ವಾಪಸ್ ತೆಗೆದುಕೊಳ್ಬೇಕು ಅವರು. ಕಲ್ಯಾಣ ಕರ್ನಾಟಕದಲ್ಲಿ ಈಗಾಗಲೇ ಆರಂಭಿಸಿದಂಥ LKG UKGಗಳನ್ನು ಕೂಡಲೇ ರದ್ದುಗೊಳಿಸಬೇಕು. ಇಲ್ಲದಿದ್ದಲ್ಲಿ ಕಲ್ಯಾಣ ಕರ್ನಾಟಕದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಬೀದಿಗಿಳಿದು ಉಗ್ರವಾದ ಹೋರಾಟವನ್ನು ಮಾಡಿ ಅಹೋರಾತ್ರಿ ಹಗಲು ರಾತ್ರಿ ಬೀದಿಯಲ್ಲಿ ಮಲಗಿಕೊಂಡು ನಾವು ಹೋರಾಟ ಮಾಡಲು ಸಿದ್ಧರಾಗಿದ್ದೇವೆ. ಅಷ್ಟು ಅದು ನಾವು ಈಜಿ ಬಿಡೋದಿಲ್ಲ, ಅದು ಕೂಡಲೇ ರದ್ದುಗೊಳಿಸಬೇಕು. ಕಲ್ಯಾಣ ಕರ್ನಾಟಕದಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ LKG UKGಗಳನ್ನು ಆರಂಭಿಸಬೇಕೆಂದು ನಮ್ಮ ಬೇಡಿಕೆ ಆಗಿರುತ್ತದೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಾಗಿರುತ್ತದೆ.
ನನ್ನ ಹೆಸರು ಲಕ್ಷ್ಮೀ ದಂಡೆ ಅಂತ. ನಾನು ಜಿಲ್ಲಾಧ್ಯಕ್ಷನಾಗಿ ನನ್ನ ಮಾತು.